Hello, good evening to all of you. I am Professor and Doctor Parampalli Surendra Upadhya speaking from Bangalore. ಈಗ ನಿಮಗೆ ಸಪ್ತಮಾಧಿಪತಿಯು ಬೇರೆ ಬೇರೆ ಭಾವಗಳಲ್ಲಿದ್ದರೆ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅಂತ. ಸಪ್ತಮಾಧಿಪತಿ ಅಂದರೆ ನಿಮಗೆ ನೋಡಿ, ಇದು ಲಗ್ನ, ಸಪ್ತಮದಲ್ಲಿ ಮಂಗಲ್, ಅಧಿಪತಿ ಗುರು ಲಾಭದಲ್ಲಿದ್ದಾನೆ. ಆಯಿತಾ? ಈ ಸಪ್ತಮಾಧಿಪತಿಯು ಒಂದು ವೇಳೆ ಲಗ್ನದಲ್ಲೇ ಇದ್ದಲ್ಲಿ, ಅಂದರೆ ಈ ಗುರು ಲಗ್ನದಲ್ಲಿದ್ದರೆ ಏನಾಗಬಹುದು? ಹೆಂಡತಿ ಹೇಳಿದ ಹಾಗೆ ಗಂಡ. ಇಲ್ಲಿಗೆ ನೋಡಿ, ಅಷ್ಟಕ ವರ್ಗದಲ್ಲಿ ಏನಿದೆ? ಲಗ್ನದಲ್ಲಿ ಮೂವತ್ತೊಂದಿದೆ, ಸಪ್ತಮ ಸ್ಥಾನದಲ್ಲಿ ಇಪ್ಪತ್ನಾಲ್ಕಿದೆ. ಅಂದರೆ ಗಂಡ ಹೇಳಿದ ಹಾಗೆ ಹೆಂಡತಿ. ಆಯಿತಾ? ಸೊ ಲಗ್ನದಲ್ಲೇ ಸಪ್ತಮಾಧಿಪತಿ ಬರಬೇಕು. ಗುರು, ಈಗ ನೀವು ಒಂದೊಂದು ಪ್ಲಾನೆಟ್ ತಗೊಂಡ್ರೆ ಗುರು ಗುರು ಆಗಿದ್ದಲ್ಲಿ ಧರ್ಮಪತ್ನಿ ಆಗ್ತಾಳೆ, ಧಾರ್ಮಿಕದವಳು ಆಗ್ತಾಳೆ, ಜ್ಞಾನಿ ಇತ್ತ ಇರುತ್ತಾಳೆ, ತಿಳಿದವಳಾಗಿರುತ್ತಾಳೆ. ಸ್ವಲ್ಪ ಮಟ್ಟಿಗೆ ಕಾಟಾಚಾರದ ಮಾತುಗಳು ಅವಳಲ್ಲಿ ಬರಲಿಕ್ಕಿಲ್ಲ. ಯಾಕಂದರೆ ಗುರು ಗುರು ಅಂದರೆ ಉಪದೇಶ ಪ್ರಿಯ, ಸಮಯ ಸಿಕ್ಕಿದಾವಾಗ ಉಪದೇಶವನ್ನು ಕೊಡುವವಳಾಗಿರುತ್ತಾಳೆ. ಹಾಗೆ ಸಪೋಸ್ ಮಂಗಲೇ ಆಗಿದ್ದ ಪಕ್ಷದಲ್ಲಿ, ಮಂಗಲ್ ಆಗಿದ್ದ ಪಕ್ಷದಲ್ಲಿ ಕೋಪಿಷ್ಟವಳು, ಉರಿ ಮುಖದವಳು, ದಬ್ ದಬ್ಬಾಳಿಕೆಯನ್ನು ಮಾಡುವವಳು. ನೋಡಿ, ಅದು ಮಂಗಲ್ ಇಲ್ಲಿದ್ದಾನೆ ಈಗ ತಿಳ್ಕೊಳ್ಳಿ. ಅದೇ ಬುಧನಾಗಿದ್ದ ಪಕ್ಷದಲ್ಲಿ ಬುಧ ಮರ್ಕ್ಯುರಿಯಂತೆ ಭಾಳ ಮಾತನಾಡುವ ಅವಳು. ಇವಳು ಲಗ್ನದಲ್ಲೇ ಕೂತಿದ್ರೆ ಇವನು ಗ್ರಹಣಸ್ಥಾಗಿಬಿಟ್ಟ, ಅವಳೇ ಮುಂದು. ಚುರುಕು ಬುದ್ಧಿ, ಚುರುಕುತನ, ನಿಂತಲ್ಲಿ ನಿಲ್ಲಲಾರಳು, ಕಾಲಲ್ಲಿ ಚಕ್ರವನ್ನು ಕಟ್ಟಿಕೊಂಡಿರ್ತಾಳೆ. ಶನಿ ಇದ್ದಲ್ಲಿ ಶನಿ ಹಾರ್ಡ್ ವರ್ಕಿಂಗ್, ಕಠಿಣ ಪ್ರವೃತ್ತಿ, ಸ್ವಲ್ಪ ಕಿರಿಕಿರಿ ಪಾರ್ಟಿ ಎಲ್ಲ. ಅದೇ ಚಂದ್ರ ಇದ್ದಲ್ಲಿ ಚಂದ್ರನು ಒಂದು ರೀತಿಯಲ್ಲಿ ಉತ್ತಮ ಅಡುಗೆಯನ್ನು ಮಾಡಿ ಹಾಕುವವಳು, ಒಳ್ಳೆ ರುಚಿ ಅಡುಗೆಯನ್ನು ಮಾಡು ಹಾಕುವವಳು, ಒಂದು ರೀತಿಯಲ್ಲಿ ಶೌಕೀನ್ ಅಂದರೆ ಶೋಕ, ಅಂದರೆ ಈ ಫ್ಯಾಷನ್ ಗೀಷನ್ ಮಾಡ್ಕೊಂಡಿರುವವಳು. ಚಂದ್ರ ಅಂದರೆ ಬಹಳ ಚೆನ್ನಾಗಿರುವ ಒಂದು ಮೃದು ಸ್ವಭಾವದ ಹೆಂಗಸು ಅಂತ. ಸೊ ಆ ರೀತಿ ನೀವು ಯೋಚನೆ ಮಾಡಬೇಕಾಗತ್ತೆ. ಆಯಿತಾ? ರಾಹು ಇದ್ದಲ್ಲೇ ಬಾಪ್ರೇ, ಸತ್ಯವನ್ನು ಸುಳ್ಳನ್ನಾಗಿ ಮಾತನಾಡಿಬಿಡ್ತಾಳೆ, ಹೇಳಿಬಿಡ್ತಾಳೆ, ಕಣ್ಣು ಸನ್ನೆ, ಬಾಯಿ ಸನ್ನೆ, ಮೂಗು ಸನ್ನೆ ಎಲ್ಲ ಮಾಡಿರ್ ಮಾಡುವವಳಾಗಿರ್ತಾಳೆ.
ಆದರೆ ಸಪ್ತಮಾಧಿಪತಿ ಬರುವುದಿಲ್ಲ ಬಿಡಿ. ಸಪ್ತಮಾಧಿಪತಿ ಏಳು ಗ್ರಹಗಳ ಮಾತ್ರ. ಗೊತ್ತಾ? ರವಿ ಇದ್ದಲ್ಲಿ ಅಹಂಕಾರಿ ಸ್ವಭಾವದವಳು, ದಬ್ಬಾಳಿಕೆ ಮಾಡುವವಳು, ಆಡಳಿತವನ್ನು ಮಾಡುವವಳು, ಪೆಟ್ಟಿಕೋಟ್ ಹಸ್ಬೆಂಡ್ ಅಂತ ಹೇಳ್ಬೋದು. ಯಾವ ಲಗ್ನದಲ್ಲೇ ಸಪ್ತಮಾಧಿಪತಿ ಬಂದರೆ he is a petticoat husband, ಅಂದರೆ ಗಂಡನ ಬರೇ ಹೆಂಡತಿ ಹೇಳಿದ ಹಾಗೆ ಅಂತ ಅರ್ಥ ಆಯ್ತಾ? ಸೊ ಈಗ ಒಂದೊಂದೇ ಒಂದೊಂದೇ ನೋಡೋಣ. ಸೊ ನೀವು ನೋಡಿ, ಸಪ್ತಮ ತನುಭಾವಕ್ಕಿಂತ ಹೆಚ್ಚು ಅಂಕಗಳು ಹೊಂದಿರುತ್ತೆ. ಸಪ್ತಮಾಧಿಪತಿ ದ್ವಿತೀಯದಲ್ಲಿದ್ದರೆ ಒಂದಕ್ಕಿಂತ ಹೆಚ್ಚು ವಿವಾಹ. ಸಪ್ತಮಾಧಿಪತಿ ಮೂರನೇ ಪತಿಯಲ್ಲಿ ಮನೆಯಲ್ಲಿದ್ದರೆ ವಿವಾಹ ನಿಧಾನ ಮತ್ತು ಸಂತಾನ ನಷ್ಟ ಇರ್ಬೋದು. ಪತ್ನಿ ಬಂದವಳು ತಿರ್ಕಾಲ್ ತಿಪ್ಪೆ ಆಗಿರ್ಬೋದು, ಯಾಕಂದರೆ ಅದು ಸಣ್ಣ ಪುಟ್ಟ ಪ್ರಯಾಣದ ಮನೆ. ಸಪ್ತಮಾಧಿಪತಿ ಚತುರ್ಥದಲ್ಲಿದ್ದರೆ ಅದು ನೋಡಿ, ಅದು ಕಾರಕ ಯಾವುದು? ಮ ಮನೆ, ಮಠ, ಸ ಇದು ಅಮ್ಮ, ಆಯಿತಾ, ಸಂತೋಷದ ಮನೆ. ಸೊ ಸಂತೋಷವಾಗ್ತಾ ಸಿಗ್ತಾಳೆ. ವಾಹನ ತೆಗೆದುಕೊಳ್ಳಲು ಮಾರ್ಗದರ್ಶನ ಮಾಡುವವಳಾಗಿರ್ತಾಳೆ, ಆಯಿತಾ. ಇಲ್ಲ ಹಣವನ್ನು ಕೊಡಬಹುದು, ಇಲ್ಲ ಡೌರಿಯನ್ನು ತಂದಿರಬಹುದು, ಮನೆಯನ್ನು ಕೊಡಿ ಕೊಡಿಸಬಹುದು, ಆಯಿತಾ. ಸಪ್ತಮಾದಿ ಪಂಚಮದಲ್ಲಿದ್ದರೆ ಸಂತೋಷ, ಗೌರವಾನ್ವಿತ ಹಾಗೂ ಕಲೆಯಲ್ಲಿ ಆಸಕ್ತಿ ಇರಬಹುದು. ಪಂಚಮ ಸ್ಥಾನ ಅಲ್ವಾ, ಕಲೆ ಕಲೆ ಮನೆ, ಮಕ್ಕಳು ಒಳ್ಳೆ ರೀತಿಯಲ್ಲಿ ಇರ್ತಾರೆ, ಉತ್ತಮ ಮಕ್ಕಳು, ಆಯಿತಾ. ಸಪ್ತಮಾಧಿಪ ಷಷ್ಠದಲ್ಲಿದ್ದರೆ ರೋಗಿಷ್ಠ ಪತ್ನಿ ಅಥವಾ ಪತಿ ಸಿಗ್ತಾಳೆ, ಆಯಿತಾ. ಸೊ ದಾಂಪತ್ಯದಲ್ಲಿ ಸ್ವಲ್ಪ ಅಷ್ಟಕ್ಕಷ್ಟೇ. ಸಪ್ತಮಾಧಿಪ ಸಪ್ತಮದಲ್ಲೇ ಇದ್ದರೆ ಶೀಘ್ರ ವಿವಾಹ, ಪತ್ನಿ ಆರೋಗ್ಯವಂತಳಾಗಿರ್ತಾಳೆ, ಜೀವನ ಉತ್ತಮವಾಗಿರುತ್ತೆ, ಹಣಕಾಸು ಕೈಯಲ್ಲಿ ಇರ್ತದೆ. ಸಪ್ತಮಾಧಿಪತಿ ಪತಿ ಅಷ್ಟಮದಲ್ಲಿದ್ದರೆ ಪತ್ನಿ ಆರೋಗ್ಯ ಕೆಡ್ತದೆ, ಹದಗೆಡ್ತದೆ, ಅವಳು ಸ್ವಲ್ಪ ಸ್ವೇಚ್ಛಾಚಾರಿಯಾಗಿರ್ತಾಳೆ. ಸಪ್ತಮಾಧಿಪತಿ ಭಾಗ್ಯದಲ್ಲಿದ್ದರೆ ಪತ್ನಿಯಿಂದ ಭಾಗ್ಯ, ಪತ್ನಿ ಪತ್ನಿ ಪತ್ನಿಯಿಂದ ಭಾಗ್ಯ, ಪತ್ನಿಯು ಧಾರ್ಮಿಕಳು, ಹಿಂದಿನ ಜನ್ಮದ ಕರ್ಮಾನುಸಾರವಾಗಿ ಉತ್ತಮ ಪತ್ನಿಯನ್ನು ನಿರೀಕ್ಷಿಸಬಹುದು, ಉತ್ತಮ ಸಂತಾನವನ್ನು ನಿರೀಕ್ಷಿಸಬಹುದು, ಕೈನಲ್ಲಿ ಧನ ಓಡಾಡುತ್ತೆ. ಪತ್ನಿಯಿಂದಾಗಿ ಪರದೇಶ ಸಂಚಾರಕ್ಕೂ ನಿಮಗೆ ಸಂದರ್ಭ ಸಿಕ್ಕೀತು. ನೋಡಿ, ಒಂಬತ್ತನೇ ಮನೆ, ಒಂಬತ್ತನೇ ಮನೆ ಅಂದರೆ ಭಾಗ್ಯದ ಮನೆ, ಧರ್ಮದ ಮನೆ, ಪೂರ್ವ ಫಲ ಚ ಪರ ಕರ್ಮದ ಫಲಾನುಸಾರವಾಗಿ ಸಿಗುವಂಥದ್ದು. ಸೊ ಭಾಗ್ಯದಲ್ಲಿ ನೋಡಿ, ಈಗ ಅಲ್ಲಿ ಗುರು ಇದ್ದಲ್ಲಿ ಸಪ್ತಮಾಧಿಪತಿ ಒಂಬತ್ತನೇ ಮನೆ, ಗುರು ಇದ್ದಲ್ಲಿ ಧಾರ್ಮಿಕ ಸ್ವಭಾವ, ಧರ್ ಗುರುವಿನಿಂದ ಭಾಗ್ಯ ಜಾಸ್ತಿ, ಆಯಿತಾ. ಆ ರೀತಿಯನ್ನು ನೀವು ಒಂದೊಂದು ಗ್ರಹಗಳಿಗೆ ಏನಿದೆ ಅಂತೇಳಿ. ಸಪ್ತಮಾಧಿಪತಿ ದಶಮದಲ್ಲಿದ್ದರೆ ಪತ್ನಿಯೇ ಪತಿಗೆ ಕರ್ಮಕ್ಕೆ ಒತ್ತು ಕೊಡ್ಬೋದು. ಏನ್ರಿ ಮನೆಯಲ್ಲಿ ಸುಮ್ಮನೆ ಕೂತಿದ್ದಾರಲ್ಲ, ಏನು ಸ್ವಲ್ಪ ನಾವು ಸ್ವಲ್ಪ ಒಂದು ಕೈಗೆ ಹೊರಗಡೆ ಹೋದರೆ ಐದು ಸಾವಿರ ಆರು ಸಾವಿರ ಬಂದರೂ ಸಾಕಲ್ಲ ಅಂಥೇಳಿ ಅವಳು ತನ್ನ ದರ್ಪವನ್ನು ತೋರಿಸ್ತಾಳೆ. ಎಷ್ಟಂದ್ರೆ ಉದ್ಯಮದಲ್ಲಿರೋಳು, ಉದ್ಯಮದಲ್ಲಿರಲಿಕ್ಕೆ ಸಾಧ್ಯತೆ ಉಂಟು. ಮನೆಯಲ್ಲಿ ಸುಮ್ಮನೆ ಹೌಸ್ ವೈಫ್ ಅಂತೇಳಿ ಹೇಳ್ಕೊಳ್ಳೋದಿಲ್ಲ, ಆಯಿತಾ. ಸಪ್ತಮಾಧಿಪತಿಯು ಲಾಭದಲ್ಲಿದ್ದರೆ ಅವಳ ಎಂಟ್ರಿ ಆದ ಮೇಲೇ ಪತಿಗೆ ಲಾಭವೋ ಲಾಭ, ಅಂದರೆ ಮದುವೆ ಆದ ಮೇಲೆ ಪತಿಗೆ ಲಾಭವೋ ಲಾಭ. ಆದ್ದರಿಂದ ನೀವು ಯಾವುದೇ ಹೆಣ್ಣನ್ನು ಹೆಣ್ಣನ್ನು ನೀವು ಚಂದಾಗಿಂದ ಎಲ್ಲ ನೋಡಬೇಡಿ. ಆ ಒಟ್ಟು ಒಂದು ಒಟ್ಟು ರಾಶಿಯಲ್ಲಿ ಒಂದು ಹೆಣ್ಣಿನ ಮನೆಗೆ ಕುತ್ತಿಗೆ ಕಟ್ಕೊಂಡು ಬನ್ನಿ ಅಂತ ಹೇಳ್ತೇನೆ ನಾನು. ಯಾತಕ್ಕೆ ಅಂದರೆ ಅವಳಿಂದ ನಿಮಗೆ ಲಾಭ ಉಂಟು. ಸಪ್ತಮಾಧಿಪತಿ ಅಂದರೆ ಏನು ನೋಡಿ, ಈಗ ಮಿಥುನ ಲಗ್ನ, ಈಗ ನಾನು ತೋರಿಸಿದ್ನಲ್ಲ ಧನುರ್ ಲಗ್ನ, ಧನುರ್ ರಾಶಿ, ಧನುರ್ ರಾಶಿ ಅಧಿಪತಿ ಗುರು. ಸೊ ಗುರು ಸಪ್ತಮಾಧಿಪತಿ ಲಾಭದಲ್ಲಿ ನೀವು ನೋಡಿದ್ದೀರಿ. ಈಗ ಈ ನಾನು ತೋರಿಸಿದ್ನಲ್ಲ, ಇಲ್ಲಿ ನೋಡಿ, ಗುರು ಇಲ್ಲಿ ವಕ್ರಿಯಾಗಿದ್ದಾನೆ. ಏನಂತ ಹೇಳ್ಬೋದು? ಇದು ವಕ್ರಿ ಆಗಿದ್ದ ಕೂಡಲೇ ಏನಂದು, ಧಾರ್ಮಿಕಳು, ಟೀಚಿಂಗ್ ಇರುವವಳು, ಪುರೋಹಿತರ ವರ್ಗದವಳು, ಅಥವಾ ಪುರೋಹಿತ ಥರ ಅಂದರೆ ಮಂತ್ರ ಗಿಂತ್ರ ಎಲ್ಲ ಗೊತ್ತಿರ್ಬೋದು, ಧಾರ್ಮಿಕ ಸ್ವಭಾವದವಳು, ಆಮೇಲೆ ಉಪದೇಶ ಕೊಡುವವಳು. ಯಾಕಂದರೆ ಗುರುವಿನ ಒಂದು ಕಲೆ, ನೇಚರ್ ಬರಬೇಕಲ್ಲ. ಸೊ ಜ್ಞಾನ ಜ್ಞಾನಿ ತಿಳಿದವಳು, ಆದರೆ ವಕ್ರಿ, ಅಹಂಕಾರಿ, ತನಗೆ ಗೊತ್ತಿದೆ ಅಂತೇಳಿ ಎಲ್ಲದಕ್ಕೂ ನಾನೇ ಅಂತ, ಆದರೆ ಲಾಭದಲ್ಲಿ ಕೂತಿದ್ದಾನೆ. ಸೊ ಲಾಭದಲ್ಲಿ ಕೂತಿರೋದ್ರಿಂದ ಅವಳಿಂದ ಲಾಭ, ಅವಳಿಂದ ಸ್ವಲ್ಪ ಹಣಕಾಸು ಬರ್ಬೋದು, ಪ್ರಾಪರ್ಟಿ ಸಿಗ್ಬೋದು, ಪ್ರಾಪರ್ಟಿ ಪ ಇಲ್ಲ ಅಂದರೆ ಹಣ ಬರ್ಬೋದು, ಆಯಿತಾ? ಸೊ ಈ ರೀತಿಯ ಒಂದು ವಿವೇ ನೀವು ವಿಶ್ಲೇಷಣೆಯನ್ನು ಕೊಡಬೇಕಾಗತ್ತೆ, ಆಯಿತಾ? ಆಮೇಲೆ ಒಂದು ವೇಳೆ ಮಂಗಲ್ ಸಪ್ತಮಾಧಿಪತಿ ಆಗಿದ್ದಲ್ಲಿ ಅದು ಲಾಭದಲ್ಲಿ ಕೂತಿದ್ರೆ ಆವಾಗ ಹೆಂಡತಿಯಿಂದ ಭೂಮಿ ಬರ್ಬೋದು, ಪ್ರಾಪರ್ಟಿ ಸಿಗ್ಬೋದು, ಮನೆ. ಯಾಕಂದರೆ ಭೂಮಿಕಾರಕ ಧರಣೇ ಸಂಭೂತ ಯಾರೋ ಮಂಗಲ್. ಸೊ ಮಂಗಲ್ ಇದ್ದರೆ ಅಥವಾ ಸ್ಪೋರ್ಟ್ಸ್ನಿಂದ ಲಾಭ ಸಿಗ್ಬೋದು. ಅವಳು she may be a sports active personality ಇರ್ಬೋದು, ಇಲ್ಲ ಮಿಲ್ಟ್ರಿ ಸೇ ಇಂದ ಮಿಲ್ಟ್ರಿ ಸೇರಿರ್ಬೋದು, ಇಲ್ಲ ಪೊಲೀಸ್ ಕ ಇದರಲ್ಲಿ ಇರ್ಬೋದು, ಕಮಿಷನರು ಇರ್ಬೋದು, ಅಥವಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು. ಸೊ ಯಾಕಂದರೆ ಮ ಮಂಗಲ್ ಅಲ್ವಾ, ಸೊ ಅದರಿಂದ ಅವರಿಂದ ಲಾಭ. ನೋಡಿ ಎಂಥ ಇದು ಮಂಗಲ್ ಲಾಭದಲ್ಲಿದ್ದರೆ. ಇನ್ನು ಬುಧ ಇದ್ದರೆ, ಬುಧನೇ ಅಲ್ಲಿದ್ದರೆ, ಬುಧ ಮರ್ಕ್ಯುರಿ, ಬುಧ ಟೀಚರ್, ಬುಧ ಲೆಕ್ಚರರ್, ಬುಧ ಸಾಫ್ಟ್ವೇರ್ ಸ್ಪೆಷಲಿಸ್ಟ್. ಸೊ ಇದೆಲ್ಲದರಿಂದ ಗಂಡನಿಗೆ ಲಾಭ ಆಗ್ಬೋದು. ಸೊ ಅವಳೇ ಸಪ್ತ ಲಾಭದಲ್ಲಿ ಕೂತಿದ್ರೆ ಅದರಿಂದಾಗಿ ಲಾಭ, ಸಾಫ್ಟ್ವೇರ್ ಫೀಲ್ಡಿಂದ ಹಣ ಬರ್ತದೆ. ಸಪೋಸ್ ರವಿಯೇ ಇದ್ದರೆ ಗೌರ್ಮೆಂಟ್ ಉದ್ಯೋಗಿ ಆಗಿರ್ಬೋದು, ಸೊ ಅಧಿಕಾರ ಚಲಾಯಿಸ್ತಾಳೆ, ಲಾಭ ಬರ್ತದೆ, ಗೌರ್ಮೆಂಟ್ ಆರ್ಗನೈಸೇಷನ್ ಇನ್ಸ್ಟಿಟ್ಯೂಷನಿಂದ ಲಾಭ. ನೋಡಿ, ಪ್ರತಿಯೊಂದಕ್ಕೂ ನೀವು ಆ ಕಾರಕತ್ವವನ್ನು ಹಾಕಬೇಕಾಗುತ್ತೆ. ಸಪೋಸ್ ಚಂದ್ರ ಇದ್ದರೆ ಹೋಟೆಲ್ ಉದ್ಯಮ ಇರ್ಬೋದು, ಅಡುಗೆ ಒಳ್ಳೆ ಉತ್ತಮ ಅಡುಗೆಯನ್ನು ಮಾಡುವವಳು ಇರ್ಬೋದು, ಚಂದ್ರದ ಚಂದವಿರ್ಬೋದು, ಯಾಕೆ ಸಾಫ್ಟ್ ಸ್ಪೋಕನ್, ಆಮೇಲೆ ಮ ಕ್ಯಾರಿಂಗ್ ನೇಚರ್, ತಾಯಿಯಂತೆ ಕ್ಯಾರಿಂಗ್ ನೇಚರ್ ಇರ್ಬೋದು. ಸೊ ಇದೆಲ್ಲ ಚಂದ್ರನಿಗೆ ಸಂಬಂಧಪಟ್ಟದ್ದು. ಇನ್ನು ಶನಿಯ ಸಪ್ತಮಾಧಿಪತಿಯಾಗಿ ಲಾಭದಲ್ಲಿದ್ದರೆ ಒಂದು ಲಾಯರ್ ಆಗಿ ಪತಿಗೆ ಪ ಹಣವನ್ನು ತರಬಹುದು, ಇಲ್ಲ ಹಾರ್ಡ್ ವರ್ಕ್ ಮಾಡುವ. ಯಾಕಂದರೆ ಶನಿ ಇದ್ದಲ್ಲಿ hard working, discipline, no ಹೇರಾಫೇರಿ, ಅಡಿಗಡೆ ಲಂಚ ತಗೊಳ್ಳಿ ಅಂದರೆ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿಯಲ್ಲಿ ಸಿಸ್ಟಮ್ಯಾಟಿಕ್ ಡಿಸಿಪ್ಲಿನ್ಡ್ ವ್ಯಕ್ತಿ ಅಂತೇಳಿ ಹೇಳ್ಬೋದು, ಆಯಿತಾ? ಸೊ ಪ್ರತಿಯೊಂದು. ಇನ್ನು ಶುಕ್ರ ಇದ್ದರೆ ಶುಕ್ರ ಏನಾಗ್ತದೆ, ಶುಕ್ರ ಸಿನಿಮಾ ನಟಿ ಇರ್ಬೋದು, ನಾಟಕ ಮಾಡ್ಬೋದು, ನಾಡು ಮಾಡಿರ್ಬೋದು, ಅಥವಾ ಮ್ಯೂಸಿಕ್ ಸಂಗೀತದಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಗಾಯನ ಯಾವುದೇ ಇರ್ಬೋದು, ಅದು ಪಿಟೀಲ್ ಇರ್ಬೋದು, ಕೊಳಲು ಇರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, ಇಲ್ಲ ಡ್ರಮೆಟಿಸ್ಟ್ ಇರ್ಬೋದು. ಸೊ ಶುಕ್ರ ಕಲೆ ಕಲಾಗಾರ. ಸೊ ಅದರಿಂದಾಗಿ ಲಾಭ ಸಿಗ್ತದೆ ಅಂತ. ಒಂದು ನಾನು ಒಂದು ಜರಿ ಬಸ್ ಜಸ್ಟ್ ಲಾಭದಲ್ಲಿ ಇದ್ದರೆ, ಇಷ್ಟು ಗ್ರಹಗಳಿದ್ದರೆ ಯಾವ ರೀತಿಯ ಫಲಗಳು ಅಂತ ನಿಮಗೆ ಹೇಳಿದ್ದೇನೆ. ಅದೇ ರೀತಿ ನೀವು ಪ್ರತಿಯೊಂದಕ್ಕೂ ಹಾಕಬೇಕಾಗತ್ತೆ. ಆರನೇ ಮನೆಯಲ್ಲಿ ಆರನೇ ಮನೆಯಲ್ಲಿ ಯಾರೋ ಒಬ್ಬರು ಬರೆದಿದ್ದಾರೆ, ಆರನೇ ಮನೆ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ. ಆರನೇ ಬಗ್ಗೆ ಮನೆ ಬಗ್ಗೆ ವಿಡಿಯೋ ಮಾಡುವಂಥದ್ದು ಏನಿಲ್ಲ ಇಲ್ಲ. ಆರನೇ ಮನೆ ಏನು? ಆರನೇ ಮನೆ ಸರ್ವಿಸಸ್ ಮನೆ, ಆರನೇ ಮನೆ ಋಣ ರೋಗ ರಿಪುವಿನ ಮನೆ. ಋಣ ಅಂದರೆ ಸಾಲ, ಬ್ಯಾಂಕಿನ ಸಾಲ. ರೋಗ ಅಂದರೆ ನಿಮಗೆ ಗೊತ್ತೇ ಇದೆ, ನಿಮಗೆ ಬರ ಬರುವಂಥ ಎಲ್ಲ ರೋಗ, ಆಯಿತಾ. ರಿಪು ಅಂದರೆ ಶತ್ರುಗಳು. ಆದರೆ ಮೇಲ್ಫಿಕ್ ಪ್ಲಾನೆಟ್ ಇದ್ದರೆ ರವಿ, ಶನಿ, ರಾಹು, ಕೇತು ಇದ್ದರೆ ನಿಮಗೆ ಅಲ್ಲಿ ಶತ್ರುಗಳು ಧ್ವಂಸರಾಗ್ತಾರೆ ಅಂತ. ನೆಗೆಟಿವ್ ಇಂಟು ನೆಗೆಟಿವ್ ಪಾಸಿಟಿವ್ ಆಗಿಬಿಡ್ತದೆ. ಅಲ್ಲಿ ಗುರು ಇದ್ದರೆ ಹಿತಶತ್ರುಗಳು ಬರ್ತಾರೆ, ನಿಮಗೆ ನಿಮ್ಮವರೇ ಶತ್ರುಗಳಾಗ್ತಾರೆ ಅಂತೇಳಿ. ನೀವು ಸಿಕ್ಕಾಪಟ್ಟೆ ಓದ್ತಾ ಇರ್ಬೇಕು, ಸುಮ್ಮನೆ ಅಲ್ಲ. ಓದಿದಷ್ಟು ನಿಮಗೆ ಜ್ಞಾನ ಜಾಸ್ತಿ, ಆಯಿತಾ. ಕಣ್ಣು ಮುಚ್ಕೊಂಡು ಹೇಳ್ತಾ ಇರೋದು, ಏನೂ ತೊಂದರೆ ಇಲ್ಲ. ಈಗ ಸಪ್ತಮಾಧಿಪತಿ ಹನ್ನೆರಡನೇ ಭಾವದಲ್ಲಿದ್ದರೆ, ಹನ್ನೆರಡನೇ ಭಾವ ನಿದ್ದೆ ಮನೆ, ಸ್ಲೀಪಿಂಗ್ ಹೌಸ್, ಬೆಡ್ರೂಮ್, ಆಯಿತಾ. ಹನ್ನೆರಡನೇ ಮ ಸಪ್ತಮಾಧಿಪತಿಯು ಹನ್ನೆರಡನೇ ಮನೆಯಲ್ಲಿದ್ದರೆ ಯಾವ ಗ್ರಹ ಅಂತ ನೀವು ತಿಳ್ಕೊಬೇಕಾಗುತ್ತೆ. ಸಪೋಸ್ ಅದು ಶನಿ ಆಗಿದ್ದರೆ ನಿದ್ದೆ ಕೆಟ್ಟ ಕೆಟ್ಟೋಗ್ತದೆ, ರಾಹು ಆಗಿದ್ದರೆ ಡ್ರೀಮ್ ಕ ಕನಸು ಕಾಣ್ತೀರ ನೀವು. ಸೊ ಆದ್ದರಿಂದ ಒಂದೊಂದು ಗ್ರಹಗಳಿಗೆ ಒಂದೊಂದು ಇದು ಭಾವನೆ ಇದೆ. ಸೊ ಹನ್ನೆರಡನೇ ಭಾವ ಏನು? ಖರ್ಚು, ವೆಚ್ಚ, ಆಮೇಲೆ ನಷ್ಟ, ಆಮೇಲೆ ಫಾರಿನ್ ಸೆಟ್ಲ್ಮೆಂಟು, ಇದೆಲ್ಲ ಹನ್ನೆರಡನೇ ಭಾವ. ಸೊ ಆದ್ದರಿಂದ ಪತ್ನಿಯಿಂದಾಗಿ ನೀವು ಫಾರಿನಿಗೆ ಹೋಗ್ಬೋದು, ಪತ್ನಿಯಿಂದಾಗಿ ನೀವು ಫಾರಿನಲ್ಲಿ ಸೆಟ್ಲ್ ಆಗ್ಬೋದು. ಕೆಲವು ಬಾರಿ ಆಗ್ತಾ ಆಗ್ತದೆ ಏನಂದರೆ ಗಂಡನಿಗೆ ಏನು ಕೆಲಸ ಇರುವುದಿಲ್ಲ, ಪತ್ನಿಯಿಂದಾಗಿ ಕರ್ಕೊಂಡು ಹೋಗ್ತಾರೆ ಫಾರಿನಿಗೆ. ಇನ್ನು ಕೆಲವರು ಏನು ಮಾಡ್ತಾರೆ, ಫಾರಿನಿಗೋಸ್ಕರ ಪತಿಯನ್ನು ಮದುವೆ ಮಾಡಿಕೊಂಡು ಆಮೇಲೆ ಅಲ್ಲಿ ಸೆಟ್ಲಾಗಿ ಗ್ರೀನ್ ಕಾರ್ಡ್ ಸಿಕ್ಕಿದ ಮೇಲೆ ಡೈವರ್ಸ್ ಕೊಟ್ಕೊಂಡು ಅಲ್ಲೇ ಒಂದು ಬೇರೆಯವ್ರನ್ನ ಕಟ್ಕೊಂಡು ಇರ್ ಇರುವವರು ಇದ್ದಾರೆ. ಯಾವ ರೀತಿಯೂ ಆಗ್ಬೋದು, ತಿಳ್ಕೊಳ್ಳಿ. ಸೊ ನಮ್ಮಲ್ಲೇ ಒಂದು ನಿದರ್ಶನ ಆಗಿದೆ. ಯಾಕಂದರೆ ದುಬೈಗೆ ಹೋಗಿ ಮದುವೆ ಆಗಿ ದುಬೈಗೆ ಹೋದ ನಂತರ ಅವನಿಂದನೇ ಗ್ರೀನ್ ಕಾರ್ಡನ್ನು ತೆಗೆಸ್ಕೊಂಡು ಅವನಿಗೆ ಡೈವರ್ಸ್ ಕೊಟ್ಕೊಂಡು ಅಲ್ಲಿ ಒಳ್ಳೆ ಜ್ಯುವೆಲ್ಲರಿ ಡಿಸೈನರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ. ಸೊ ಈ ರೀತಿ ಆಗುವುದು ಉಂಟು. ಅವರಿಗೆ ಏನಾದರೂ ಒಂದು ಸಂದರ್ಭ ಬೇಕಷ್ಟೆ, ಮತ್ತೇನಿಲ್ಲ, ಆಯಿತಾ. ಸೊ ಇದಿಷ್ಟು ಹೇಳಿ nine four eight one one five six five four zero is my mobile number. Thank you very much. God bless you all.